ಮಾಡ್ತಿದ್ದಾರೆ ಸರ್. ತಾವು ಆ,
ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಬೆಂಗಳೂರ ಮತ್ತು ಇಡೀ ಎಲ್ಲ ಜಿಲ್ಲೆಗಳಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳು ಎಲ್ಲ ತಾಲೂಕಾ ಮಟ್ಟದ ಕಚೇರಿಗಳ ಮುಂದೆ ಅನಿರ್ದಿಷ್ಟ ಅವಧಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿರ್ತಾರೆ. ಈ ದಿಶೆಯಿಂದ ಇದು ನಮ್ಮ ಸಂಘಟನೆ ಗಮನಕ್ಕೆ ಬಂದಾಗ ಗ್ರಾಮ ಲೆಕ್ಕಾಧಿಕಾರಿಗಳ ಏನು ಬೇಡಿಕೆಗಳದಾವ, ಆ ಬೇಡಿಕೆಗಳೆಲ್ಲ ಸಮಂಜಸವಾಗಿದಾವೆ. ಯಾಕಂತಂದ್ರೆ ಇವತ್ತಿನ ದಿವಸ ಗ್ರಾಮ ಲೆಕ್ಕಾಧಿಕಾರಿಗಳಂತಂದ್ರೆ ಈ ರಾಜ್ಯದಲ್ಲಿ ಪ್ರತಿ ಗ್ರಾಮಗಳಲ್ಲಿ ಪ್ರತಿಯೊಂದು ಇಡೀ ಮೂವತ್ತ್ಮೂರು ಇಲಾಖೆಗಳ ಏನು ಕಾರ್ಯ ಪ್ರವೃತ್ತಿಗಳು ಅದಾವ, ಆ ಇಲಾಖೆಗಳಿಗೆಲ್ಲರೂ ಎಲ್ಲದಕ್ಕೂ ಇವತ್ತು ಯಾರ ಮುಖ್ಯ ಮುಂಚೂಣಿಯಲ್ಲಿ ಇರ್ಬೇಕಂತಂದ್ರೆ ಅಲ್ಲಿ ಇರ್ತಕ್ಕಂಥ ಗ್ರಾಮ ಲೆಕ್ಕಾಧಿಕಾರಿಗಳೇ ಮುನ್ ಮುಂಚೂಣಿಯಲ್ಲಿರ್ತಾರೆ. ಇವತ್ತು ಫ್ಲಡ್ ಬಂದಾಗ ಆಗಿರ್ಬೋದು, ಮಳೆ ಬಂದು ಸಿಡ್ಲು ಹೊಡೆದಾಗ ಆಗಿರ್ಬೋದು, ಇನ್ನಿತರ ಮತ್ತು ಅವರು ಅವ್ರ ಇಲಾಖೆಯ ದಗದುಗಳನ್ನ ನೋಡ್ತಾನಂದ್ರೆ ಸಿಕ್ಕಾಪಟ್ಟೆ ಒಂದು ಮೂವತ್ತು ನಲ್ವತ್ತರ ಮ್ಯಾಲ ಅದಾವ ಅವ್ರಿಗೆ ಸ್ವಂತದ ವೈಯಕ್ತಿಕ. ಅದನ್ನು ಹೊರತುಪಡಿಸು ಇನ್ನು ಇನ್ನುಳಿದ ಕೆಲವೊಂದು ಜನನ ಮರಣ ಹಿಡ್ಕೊಂಡು ಮತ್ತು ಇವೇನು ಇನ್ನಿತರ ಬೇರೆ ಬೇರೆ ಕೆಲಸಗಳಲ್ಲಿ ಅವ್ರು ಭಾಗಿಯಾಗ್ತಾರೆ. ಅಂಥದ್ರಲ್ಲಿ ಇವತ್ತು ನಾವು ಬೇರೆ ಬೇರೆ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಬೇರೆ ಬೇರೆ ಊರುಗಳಲ್ಲಿ ಹೋದ್ರೆ ಅವ್ರಿಗೆ ಹೆಂಗಾಗಿರ್ತೈತೆ ಅಂದ್ರೆ ಯಾವ್ದಾರ ಒಂದು ಸಮಾಜದ ಮಂದಿರ ಅಥವಾ ಯಾವುದೋ ಒಂದು ಹಾಳು ಬಿದ್ದಂಥ ಕಟ್ಟಡದೊಳಗೆ ಒಂದು ಟೇಬಲ್ ಒಂದು ಕುರ್ಚಿ ಹಾಕೊಂಡು ಕುಳಿತುವಂಥ ಕುಳಿತುಕೊಳ್ಳುವಂಥ ಪರಿಸ್ಥಿತಿ ಇವತ್ತು ಈ ರಾಜ್ಯದಲ್ಲಿ ನೋಡಿದ್ದೀವಿ. ಈ ನಮ್ಮ ಎಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳ ಕಚೇರಿಗಳಿಗೆ ನಾವು ಆದಾಗ ನೋಡಿದ್ದೀವಿ. ಇವತ್ತು ಸರ್ಕಾರ ಮೇಲೆ ಕೂತು ಇವತ್ತು ಕಂದಾಯ ಸಚಿವರನ್ನ ಹಿಡ್ಕೊಂಡು ಅಲ್ಲಿರ್ತಕ್ಕಂಥ ಕಂದಾಯ ಮುಖ್ಯ ಅಧಿಕಾರಿಗಳವರೆಗೂ ಕುಂತು ಅಲ್ಲಿ ಕುಂತು ಅವ್ರು ಆದೇಶ ಮಾಡೋರು. ಆದೇಶವನ್ನು ತೆಗೆದುಕೊಂಡು ಇವತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಇವತ್ತು ಒಂದು ಕೋಡಿಗೆ ಅರ್ಜಿ ಹಾಕ್ತೀವಿ ಅಂತಂದ್ರೆ ಅಲ್ಲಿ ಹೋಗಿ ಹೊಲಕ್ಕೆ ಹೋಗಿ ಜಮೀನು ನೋಡ್ಕೊಂಡು ಬರ್ಬೇಕಾಗಿರ್ತದ. ಬೇಡ ಯಾವುದೋ ಒಂದು ಎಲ್ಲೋ ಒಂದು ಬೀದಿ ಹಣ ಬಿದ್ದು ಸತ್ತಿರ್ತೈತಿ, ಅಲ್ಲಿ ನೋಡಾಕ ಹೋಗ್ಬೇಕಾಗಿರ್ತೈತಿ. ಅದನ್ನ ತೊಗೊಂಬಂದು ಕಂಪ್ಯೂಟರ್ಗೆ ಹಾಕ್ಬೇಕು ಅನ್ಕೂಡ್ದ ಆ ಕಂಪ್ಯೂಟರ್ ಇದು ಹೋಗಿಬಿಟ್ಟಿರ್ತೈತಿ, ಏನೋ ಆನ್ಲೈನ್ ಸರ್ವರ್ ಹೋಗಿಬಿಟ್ಟಿರ್ತೈತಿ. ಅದ್ರೊಳಗೆ ಅವ್ರ ಕೈ ಕೆಳಗಿರ್ತಕ್ಕಂಥ ಹಳಬರು ಪಾಪ ಒಬ್ಬೊಬ್ರ ಇತ್ತೀಚೆಗಿನ ಅವ್ರು ಕಲ್ತವ್ರು ಇರ್ತಾರ, ಅದರಲ್ಲಿ ಓಲ್ಡ್ ಜನ ಕಲೀಲ್ದವ್ರು ಇರ್ತಾರ. ಅವರನ್ನು ತಗೊಂಡು ಒಬ್ಬ ಸಿಬ್ಬಂದಿನ ತಗೊಂಡು ಒಬ್ಬ ಗ್ರಾಮ ಲೆಕ್ಕಾಧಿಕಾರಿ ಸುಮಾರು ಹತ್ತು ಹನ್ನೆರಡು ಸಾವಿರ ಹದಿನೈದು ಸಾವಿರ ಒಂದು ಗ್ರಾಮ ಪಂಚಾಯತಿಗೆ ಹದಿನೈದು ಸಾವಿರ ಇರ್ತಕ್ಕಂಥ ಮತಗಳನ್ನು ಹೊಂದಿರತಕ್ಕಂಥ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಹದಿನೈದು ಸಾವಿರ ಜನಗಳನ್ನ ಕಂಟ್ರೋಲ್ ಮಾಡಬೇಕು. ಹದಿನೈದು ಸಾವಿರ ಜನಸಂಖ್ಯೆಗೆ ಒಂದು ಗ್ರಾಮಕ್ಕೆ ಮಿನಿಮಮ್ ಅಂದ್ರೆ ಏಳು ಸಾವಿರದಿಂದ ಎಂಟು ಸಾವಿರ ಎಕರೆ ಹೊಲ ಇರ್ತಾವೆ. ಅದ್ರೊಳಗೆ ಒಂದು ತಿಂಗಳೊಳಗೆ ಒಂದು ನೂ ಒಂದು ಒಂದು ನೂರರಿಂದ ದಿಡ್ನೂರು ಖರೀದಿ ಆಗಿರ್ತಾವೆ. ಆ ಹೊಲದ ನೋಟಿಸ್ ತೆಗೆಯುವಂಥ ಕೆಲಸದೊಳಗೆ ಒಬ್ಬನ ಹಳಬನ ಕರ್ಕೊಂಡು ಅಂಥ ಒತ್ತಡದ ಕೆಲಸದ ಜೊತೆಗೇನು ಸೋರುವಂಥ ಕಟ್ಟಡದಲ್ಲಿ ಕುಂಡುವಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ಉದ್ಭವ ಆಗೈತಿ. ಮತ್ತು ಅವರಿಗೆ ಅವರದೇ ಆದಂಥ ಒಂದು ಮೊಬೈಲ್ ಇಲ್ಲ. ಈ ಸರ್ಕಾರದ ಯೋಜನೆಗಳು ಹಲವಾರು ಯೋಜನೆಗಳು ಅದಾವು, ಮೊಬೈಲ್ ಇಲ್ಲ, ಆನ್ಲೈನ್ ಇರೋದಿಲ್ಲ. ಅಂಥದ್ರೊಳಗೆ ಯಾವ್ದಾರ ಒಂದು ಕೆಲಸಗಳನ್ನು ಸರಿಯಾಗಿ ಮಾಡಲಿಲ್ಲ ಅಂದ್ರೆ ಮೇಲ್ ಕುಂತ ಡಿ ಸಿ ಸಾಹೇಬರಾಗಲಿ, ಅವ್ರಿಗಿದ್ರ ಮ್ಯಾಗಿನವರಾಗಲಿ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಮೆಮೊ ಕೊಡುವಂಥ ಒಂದು ಪ್ರವೃತ್ತಿ ನಡೆದದ. ಅದಕ್ಕಾಗಿ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಅವರ ಅಳಲನ್ನು ನಾವು ನೋಡಿದೀವಿ. ಯಾಕಂತಂದ್ರೆ ಹಲವಾರು ಪಾಪ ಅವ್ರಿಗೆ ಕಂಪ್ಯೂಟರ್ ಇಲ್ಲ, ಲ್ಯಾಪ್ಟಾಪ್ ಇಲ್ಲ. ಅದಕ್ಕಾಗಿ ಸರ್ಕಾರದವರು ಇವತ್ತು ಮ್ಯಾಲ ಕುಂತ ಆದೇಶ ಎಷ್ಟು ನೀವು ಕರೆಕ್ಟಾಗಿ ಮಾಡ್ತಿರೋ ಆ ಆದೇಶಗಳಿಗೆ ಏನು ಕೊಡಬೇಕಾಗೈತಿ, ಅವ್ರಿಗೆ ಏನು ಸಾಮಗ್ರಿಗಳನ್ನ ವಿತರಣೆ ಮಾಡಬೇಕಾಗೈತಿ, ಆ ವಿತರಣೆ ಮಾಡಿ ಆದೇಶಗಳನ್ನ ಮಾಡ್ರೆ ಅನುಕೂಲ ಆಗುತ್ತೆ. ಅದನ್ನ ಬಿಟ್ಟುಕೊಟ್ಟು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತಾರಲ್ಲ, ಇವತ್ತು I A S K S ಅಧಿಕಾರಿಗಳು ಮೇಲೆ ಕುಂತ ಆದೇಶ ಮಾಡಬಹುದು. ಕೆಳಗಿನ ಕೆಳಮಟ್ಟದ ಗ್ರಾಮ ಲೆಕ್ಕಾಧಿಕಾರಿಗಳು ಅದನ್ನ ಮೇಲೆ ಕುಂತ ಅಧಿಕಾರದ ಒಂದು ಕುರ್ಚಿ ಮೇಲೆ ಕುಂತ ಆದೇಶ ಮಾಡುವಂತ ಅಧಿಕಾರಿಗಳು ತಿಳ್ಕೋಬೇಕು ಮತ್ತು ರಾಜ್ಯ ಸರ್ಕಾರದವರು ತಿಳ್ಕೋಬೇಕು. ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಒಂದು ಕೆಲಸವನ್ನು ಕೊಡ್ತಾ ಇದೀವಿ ಅಂತಂದ್ರೆ ಅವರಿಗೆ ಆ ಸಲಕರಣೆಗಳು, ಉಪಕರಣಗಳು ಏನೇನು ಬೇಕಲ್ಲ ಅವರಿಗೆ ಅಗತ್ಯವಾದಂಥ ಉಪಕರಣಗಳನ್ನ ಅವರಿಗೆ ಒದಗಿಸಿ ಅವರಿಗೆ ಸುಸಜ್ಜಿತವಾದಂಥ ಕಟ್ಟಡವನ್ನು ಕೊಟ್ಟು ಮತ್ತು ಅವರಿಗೆ ಮುಂಚಿತವಾಗಿ ಸರ್ಕಾರದವರು ಏನೋ ಒಂದು ಆದೇಶ ಮಾಡಬೇಕಾದ್ರೆ ಮೊದಲು ಮುಂಚಿನ ಒಳಗ ಆಯಾ ಜಿಲ್ಲಾಧಿಕಾರಿಗಳಿಗೆ ಬೆಂಗಳೂರಿಗೆ ಮೀಟಿಂಗ್ ಕರೆದ, ನಂತರ ತಹಸೀಲ್ದಾರ್ ಮೀಟಿಂಗ್ ಕರೆದ, ತಹಸೀಲ್ದಾರ್ ಸಾಹೇಬರು ಕರೆದು ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಮುಂದೆ ಇಂಥದ್ದೊಂದು ಯೋಜನೆ ತರತ್ತೀವಿ, ಅದ್ರ ಬಗ್ಗೆ ಕೂಲಂಕಷವಾಗಿ ನಿಮಗೂ ಟ್ರೈನಿಂಗ್ ಇರಲಿ ಅಂತೇಳಿ ಅವ್ರಿಗೆ ಮಾಹಿತಿ ಕೊಟ್ಟು ಸರ್ಕಾರದವರು ಅಂಥ ಯೋಜನೆಯನ್ನು ತಗೊಂಬಂದು ಇಟ್ರ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಅನುಕೂಲ ಆಗತ್ತ. ಅಲ್ಲಿ ಸರ್ಕಾರದರ್ತಕ್ಕಂಥ ಸಚಿವರುಗಳು ಮತ್ತು ಮುಖ್ಯಮಂತ್ರಿಗಳು ಯಾವುದೇ ಒಂದು ಆದೇಶವನ್ನ ದಿಢೀರ್ ಅಂತ ಹೇಳಿ ಅವರ ರಾಜಕೀಯ ಲಾಭಕ್ಕಾಗಿ ಒಂದು ಆದೇಶವನ್ನು ಹೊರತು ಪಡ ಹೊರ ಹಾಕ್ತಾರ. ಆ ಆದೇಶವನ್ನ ಆಯಾ ಡಿ ಸಿ ಅವರು, ತಹಸೀಲ್ದಾರ್ಗಳು ಈ ಗ್ರಾಮ ಲೆಕ್ಕಾಧಿಕಾರಿಗಳು ಕೊಡ್ತಾರ. ಆ ಅದ್ರ ಬಗ್ಗೆ ಮಾಹಿತಿನೇ ಇರೋದಿಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ. ಅದನ್ನ ಮಾಡು ಮಾಡು ಅಂತಂದಾಗ ಅವರು ಪಾಪ ಮಾಹಿತಿ ಇರ್ಲಾರ್ದನೆ ಏನು ಮಾಡ್ಲಿಕ್ಕಾಗಲ್ಲ. ಆ ನಂತರ ಅವರಿಗೆ ಮೆಮೊ ಕೊಡೋದು, ಅವರನ್ನ ಸುಮ್ ಸುಮ್ಮನೆ ಕಾಡೋದು, ಇಂಥ ಉದ್ದೇಶಗಳಾಗ್ತಾ ಇದಾವ. ಅದಕ್ಕಾಗಿ ಮಾನ್ಯ ಸರ್ಕಾರದ ಕಂದಾಯ ಸಚಿವರಲ್ಲಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ಗ್ರಾಮ ಲೆಕ್ಕಾಧಿಕಾರಿಗಳ ಪರವಾಗಿ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯವರು ಏನು ಒತ್ತಾಯವನ್ನು ಮಾಡ್ತೀವಿ ಅಂತಂದ್ರೆ ಆಯಾ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಕಟ್ಟಡದ ವ್ಯವಸ್ಥೆ ಆಗಬೇಕು ಮತ್ತು ಕಂಪ್ಯೂಟರ್ ಮತ್ತು ಗಣಕಯಂತ್ರವನ್ನು ಸರಿಯಾದ ರೀತಿಯಲ್ಲಿ ಅವರಿಗೆ ಪೂರೈಸಬೇಕು. ಮತ್ತು ಇನ್ನೂ ಇದಲ್ಲದ ಕೆಲವೊಂದು ಇಲಾಖೆಯ ಇಲಾಖೆಗಳು ಇವತ್ತು ಆಹಾರ ಇಲಾಖೆದು ಅವರಿಗೂ ಕೊಡ್ತಾರೆ. ಚುನಾವಣೆ ಬಂತಂದ್ರೆ ಚುನಾವಣೆ ಒಳಗ ಬಿಫೋರ್ ಚುನಾವಣೆ ಮೂರು ತಿಂಗಳು ಇರ್ತಾನ ಅವರಿಗೆ ಕೆಲಸದ ಒತ್ತಡ. ಇವತ್ತು ಆ ಬೂತ್ ಇಲ್ಲಿ ಮಾಡಬೇಕು, ಈ ಬೂತ್ ಅಲ್ಲಿ ಮಾಡ್ಬೇಕಂತೇಳಿ ಸರ್ಕಾರದ ಇನ್ನೂ ಕೆಲವೊಂದು ಇಲಾಖೆಗಳು, ಇವತ್ತು ಹಲವಾರು ಇಲಾಖೆಗಳು, ರೇಷ್ಮೆ ಇಲಾಖೆಯವರು ಅವ್ರು ಏನು ಮಾಡ್ತಿರೋದಿಲ್ಲ, ಅವ್ರು ಅಲ್ಲೇ ಕೂತಿರ್ತಾರ. ಅಂತ ಅಧಿಕಾರಿಗಳನ್ನ ಯಾವಾಗ ತಗೋತಾರಂತಂದ್ರೆ ಇವರು ಚುನಾವಣೆ ಇನ್ನೇನು ಮತದಾನ ಎರಡು ದಿವಸ ಇರ್ತೈತಿಲ್ಲ, ಅವಾಗ ನೋಡಲ್ ಅಧಿಕಾರಿ, ವಿಸ್ತೀರ್ಣ ಅಧಿಕಾರಿ ಅಂತ ಹೇಳಿ ಹಾಕ್ತಾರ. ಅದನ್ನ ಅವ್ರಿಗೆ ಏನ್ ಕೆಲಸ ಇರೋದಿಲ್ಲ, ಆ ಇಲಾಖೆಯಿಂದ ಇಬ್ಬರು ಮೂರು ಮಂದಿನ ತಗೊಂಡ ಗ್ರಾಮ ಲೆಕ್ಕಾಧಿಕಾರಿಗಳ ಜೊತೆಗೆ ಜೋಡಿಸ್ರ ಆ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಕೆಲಸ ಹಗರಾಗತ್ತ. ಮತ್ತು ಯಾಕಂತಂದ್ರೆ ಸರ್ಕಾರದವ್ರು ತಿಳ್ಕೊಬೇಕು. ಸುಮಾರು ಇವತ್ತು ಆಧಾರ್ ಕಾರ್ಡ್ ಹಿಡ್ಕೊಂಡು ಭೂಮಿ ಮ್ಯಾಪ, ದಿಶಾಂಕ, ಹಲವಾರು ಬೆಳೆ ಸಮೀಕ್ಷೆ, ಅವರು ಅವ್ರ ಕೆಲಸಗಳನ್ನ ನೋಡ್ಬೇಕು. ಯಾಕಂತಂದ್ರೆ ಮಾನ್ಯ ಡಿ ಸಿ ಸಾಹೇಬರು ಮಾನ್ಯ ಸರ್ಕಾರದ ಗಮನಕ್ಕೆ I A S ಅಧಿಕಾರಿಗಳು ತರಬೇಕು. ಯಾಕಂತಂದ್ರೆ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಇಲ್ಲಿ ನಾವು ಕೂತು ಆರ್ಡರ್ ಮಾಡೋದು ಭಾಳ ಸಲೀಸ್ರಿ, ಆದ್ರೆ ಅಲ್ಲಿ ಅಡ್ಡಾಡಿ ಕೆಲಸ ಮಾಡೋದು ಭಾಳ ಕಷ್ಟ ಆಗ್ತೈತಿ.